ಅವ್ವ, ಅಂಗಡಿಗೆ ಕೊಟ್ಟು ಬರ್ತೀನಿ ಕಣವ.
ಮಗ ಕುತ್ಕೊಂಡು ಇಳಿಸಿ ಮಾತಾಡ್ಬೇಕು.
ಏನವ, ಅದೇನು ಹೇಳು?
ಚಿನ್ನು ಬಂದಿದ್ಲ ಅಂಗಡಿ ತಕೆ?
ಅವಳು ಯಾಕೆ ಬಂದಳು?
ಬಂದಿದ್ಲ ಹೇಳ ಸುಮ್ಮನೆ ನೀನು ಒಳ್ಳೆ ದುರಂಕಾರದಲ್ಲಿ ತೇಳ್ಬೇಡ ನೀನು. ಮಾತಾಡಿದ್ರೆ ಕೇಳಿಸ್ಕೋಬೇಕು, ಹೇಳ್ಬೇಕು ಬಾಯ್ಬಿಟ್ಟು. ಬಂದ್ಗಿದ್ದಿದ್ಲಲ್ಲ.
ಅವ್ವ, ನಿಂಗೆ ತಲೆಗೆ ಕೆಟ್ಟೋಗಿದ್ದದ? ಬಂದ್ರು ಬಂದವ್ರೆ ಅಂತೀನಿ, ಇಲ್ಲ ಇಲ್ಲ ಅಂತೀನಿ.
ಇಲ್ಲ ಹೇಳು ಸುಮ್ಮನೆ ನೀನು ಏನು ಆಟ್ಕಾಡ್ಬೇಡ ನೀನು.
ಓ ನಮ್ಮ ಹೂನ ಇದೊಳೆ ಸರಿ ಆಯ್ತು ಕಣವ ನಿಂದೊಳೆಯ. ದೇವ್ರಣಿಗೂ ಇಲ್ಲ ಕಣವ, ಅವಳು ಬಂದಿಲ್ಲ ಅಲ್ಲಿಗೆ.
ನೋಡ್ಲ ಮಗ, ನಾನು ಹೇಳೋದು ಕೇಳು ನೀನು. ಯಾವುದೇ ಕಾರಣಕ್ಕೂ ಅವಳು ಬಂದ್ರುವೆ ನೀನು ಒಪ್ಕೋಬೇಡ ನೀನು.
ಏನು ಒಪ್ಕೋಬೇಡ ಅಂತ ಸರಿಯಾಗಿ ಹೇಳೋದು ಏನಂಗೆ ಹೇಳಿಯೇ?
ನೋಡ್ಲ, ಏನು ಗೊತ್ತಿಲ್ಲ, ನೆನೆ ದಿವ್ಸ ಬಂದಿಲ್ಲ. ಅದೇನೋ ಅವಳ ಗಂಡ ಡೈವರ್ಸ್ ಕಳ್ಸಿದಾನಂತೆ ನೋಟಿಸ, ಡೈವರ್ಸ್ ನೋಟಿಸ್ ಅಂತಲ್ಲಪ್ಪ ಅದೆಂತದು ಅಂತದ್ ಕಳ್ಸಿದಾನಂತೆ. ಅದಕ್ಕೆ ಗಿರ್ಚ್ಕೊ ಬಂದಿದ್ಲು. ನನ್ನ ಗಂಡ ಹಿಂಗೆ ಡೈವರ್ಸ್ ಕೊಡ್ತೀನಿ ಅನ್ಕೊಂಡು ಹಿಂಗೆ ಕಳ್ಸೋನೆ ಕಣಜ್ಜಿ ಅನ್ಕೊಂಡು ಅಪ್ಪ ಎಲ್ಲೋ ಅಪ್ಪ ಎಲ್ಲಿರೋದು ಅಂತ ಕೇಳ್ತಿದ್ಲು. ಸರಿಯಾಗಿ ಇಳಿಸ್ದೆ ಮರುವದಿಯಾ, ಯಾಕವ್ವ ಅಪ್ಪ ಅಪ್ಪ ಯಾಕೆ ಯಾಕೆ ಏನು ನಿಮ್ಮ ಅಪ್ಪನಿಗೆ ಕಿರೀಟ ಕೊಟ್ಟಿದ್ಯಾ ನೀನು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ ನ್ಯಾಯವಾಗಿ ಬುದ್ಧಿ ಕಲಿ ಅನ್ಕೊಂಡು ಚಂದಾಗಿ ಉಗ್ದೆ. ನಾನು ಅಪ್ಪನ್ನ ಹೇಳ್ಬೇಕು, ಅಪ್ಪನಿಗೆ ಹೇಳ್ಬಿಟ್ಟು ಮಾತಾಡ್ಸ್ತೀನಿ ಸಿಗುನ್ಕುಟೆ, ಹಿಂಗೆ ಮಾಡೋನಲ್ಲ ಹಂಗೆ ಮಾಡೋನಲ್ಲ, ಹಿಂಗೆ ಡೈವರ್ಸ್ ಕೊಟ್ಟನಲ್ಲ ಕೊಡ್ತೀನಿ ಅಂದ್ಬಿಟ್ಟು ಹಿಂಗೆ ನೋಟಿಸ್ ಕಳ್ಸೋನಲ್ಲ, ನನ್ನ ಪರಿಸ್ಥಿತಿ ಏನು ನನ್ನ ಜೀವನ ಏನು ಅಂತ ಇವತ್ತು ಮಾತಾಡ್ತಾಳಲ್ಲ ಮಗ. ಆವತ್ತಿನ ಗ್ಯಾರಂಟಿ ತಿಲ್ವಲ್ಲ? ಹಾಂ, ನನಗೆ ಊರು ತಿರುಗಿದ್ರೆ ನನ್ನ ಗಂಡನಿಗೆ ಇಷ್ಟ ಆಗದ ಇಲ್ವೋ ಅನ್ನೋದು ಗ್ಯಾರಂಟಿ ತಿಲ್ವಾ? ಹೆಚ್ಚು ಕಮ್ಮಿ ಹೂ ಅವ್ಳ ಗಂಡ ಮಗಿನ ಬಿಟ್ಟು ಒಂದುವರೆ ವರ್ಷ ಆಗದಲ್ಲ, ಅವನು ನೋಡಗಂಟ ನೋಡವನೆ. ಇನ್ನು ಎಷ್ಟು ದಿಸ್ಕಂಟ ಅಂತ ನೋಡಕ್ಕಾಗದು, ಇನ್ನು ಎಷ್ಟು ದಿಸ್ಕಂಟ ಅಂತ ನೋಡೋನು? ಹಾಂ, ಇನ್ನು ಎಷ್ಟು ದಿಸ್ಕಂಟ ಅಂತ ನೋಡನ್ಲ? ಅದಕ್ಕೆ ಅದೇನೋ ಕಳ್ಸಿದಾನಂತೆ ನೋಟಿಸ.
ಕಳಿಸ್ಲಿ ಕಳಿಸ್ಲಿ ಸುಮ್ಕಿರವ, ಕಳಿಸ್ಬೇಕಾ ಸುಮ್ಕಿರು, ಕಳಿಸ್ಲಂತೆ. ಅಲ್ಲ ಕಣವ, ಇವ್ನಿಗೆ ಇವ್ ಇವಕ್ಕೆ ಬುದ್ಧಿ ಇಲ್ಲ ಇವಕ್ಕೆ. ಚೆಂಗ್ಳು ಬಡ್ಡಿ ಇವನ್ ಸೇರ್ಕೊಂಡು ಚೆಂಗ್ಳು ಹೊಡ್ಕೊಂಡು ತಿರ್ಕೊಂಡು ಒಂದು ವರ್ಷದಿಂದವ ಇನ್ನೇ ಕಾಯ್ಕೊಂಡು ಕೂತ್ಕೊಂಡಾನ. ಈಗ ನಾನೇ ಆದ್ರೂ ಕಾಯ್ಕೊಂಡು ಕೂತ್ಕೊಂಡ ಎರಡೇ ತಿಂಗ್ಳು ಮದುವೆ ಅದೇ. ಅವ್ನು ಇನ್ನೂ ಹುಡುಗ, ಹಾಂ ಅವ್ನು ಹೆಂಗಿರ್ಬೇಕು ಹೇಳಿ ನೀನು? ಯಾವ ಮುಗಿನ ಕಟ್ಕೊಂಡು ವನವಾಸ ಹೆಂಗತ್ಬೇಕು? ಅವ್ರು ಮುಂದೆ ಕಡ್ದೋಗಿರ್ತಾನೆ ಎರಡು ತಿಂಗಳು. ನಾನು ಇನ್ನೊಂದು ಕಟ್ಕೊಂಡಿದ್ದು ಇಲ್ಲ ನಾನೇ ಕಟ್ಕೊತಿದ್ದೆ. ಯಾಕವ ಕಟ್ಕೊತಿದ್ದೆ ನಾನು? ಜ್ಞಾನ ಇರ್ಬೇಕಲ್ವವ? ಹಾಂ, ಜ್ಞಾನ ಮಾನ ಅನ್ನೋದು ಏನಾದ್ರು ಇದ್ದದ ಇವ್ರಿಗೆ? ಇದ್ದದ ಹೇಳು. ಮಾರ್ಗೆಟ್ ಬಡ್ಡೆವು ಊರು ತಿರ್ಕೊಂಡು ಮಾಡ್ಬಾರ್ದು ಕೆಲಸ ಎಲ್ಲ ಮಾಡ್ಕೊಂಡು ಈಗ ತಿರ್ಗವ ಇನ್ನೇನು ಕೊಡ್ತಾನೆ ಡೈವರ್ಸ. ಅವ್ನು ಒಳ್ಳೆ ಅಪ್ಪನ ಕೊಟ್ಟು ಮಗ ಸರಿಯಾಗಿ ಮಾಡೋಣಕತ್ ಬಿಡು, ಸರಿಯಾಗಿ ಮಾಡೋಣಕತ್ತೆ. ಇನ್ನೇನು ಇವ್ರನ್ನ ಬರ್ರವ ನಿಮ್ದು ಅಮ್ಮಯ್ಯ ನಿಮ್ಮ ಕಾಲ್ ಕಟ್ಕೊತೀವಿ ಅಂತ ಕಾಯ್ಕೊಂಡು ಕೂತ್ಕೋಬೇಕಾಗಿತ್ತಾ? ಓ ಪರವಾಗಿಲ್ವಲ್ಲ, ಉಗಿವೆ ಚೆನ್ನಾಗಿ. ನೀನು ಕಲ್ತಿರೋದಕ್ಕೆ ನೀನು ಅನ್ಭವಿಸ್ತಿದ್ವಿ ಹೋಗುವಂತ ಉಗಿಬೇಕಾಗಿತ್ತು ಕಣವ.
ಇನ್ನೇನು ಮುತ್ತಿ ಪುಟ್ ಕಳ್ಸೋದಲ್ಲ ಉಗಿದನೆಯೇ ಉಗ್ದೆ ಚಂದಾಗಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ನೀನು ಕಲ್ತಿರೋ ಬುದ್ಧಿಯಿಂದ ನಮಗೆ ಮನ ಬರೋದು ಹೋಯ್ತು. ನನ್ನ ಮಗ ತಲೆ ತಗ್ಸಂಗಾಯ್ತು. ಅವನು ಮಗಳುವೇ ಕಲಿಬಾರ್ದೆ ಕಲ್ತ್ಕೊಂಡು ಇವತ್ತು ನಮ್ಮ ಮನೆಯ ಹಾಳು ಮಾಡಿ ಗುರ್ಸಿ ಗುಂಡತ್ರ ಮಾಡ್ಬಿಟ್ರಿ. ಹೋಗ್ರೋ ಗುರ್ಸತ್ತೀರಾ ಅಂದೆ. ಇನ್ನೇನಪ್ಪ ಇನ್ನೇನ ನಾನು ಹೇಳ ನೀನೇ ಮಗ, ಇನ್ನೇನಪ್ಪ ನಾನೇ? ಅದಕ್ಕೆ ಇಲ್ಲ ನಮ್ಮ ಅಪ್ಪನ ನಾನು ಮಾತಾಡ್ಸ್ಲೇಬೇಕು, ಕರಿ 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 ಇಲ್ಲ ಅಂದ್ರೂ ಕೇಳೋಳು. ಎದೆ ಮೇಲೆ ನಿಂತ್ಕೊಂಡು ಕರಿ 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 ಅಂತಿದ್ಲು. ಏನು ಕರೆದಾರು ಹೋಗು ಬಾಯಿ ಮುಚ್ಕೊಂಡು ಹೋಗಿಲ್ಲ ಕತೆ ಅವನು ಅಂತಂದೆ. ಬರ್ಬೋದು ಅಂಗಡಿ ತಕ್ಕೆ ಹೋಯ್ತೀನಿ ನಾನು, ತರಕಾರಿ ಅಂಗಡಿ ತಕ್ಕೆ ಹೋಯ್ತೀನಿ ಅಂತ ಅಂದ್ಲು. ಉಂಕತ್ತು ಹೋಗವ ಹೋಗು, ಜನಗಳೆಲ್ಲ ನೋಡಂಗೆ ಮಾಡ್ಕೋ ಹೋಗು ಅಂತಂದೆ. ಬಂದಿತ್ತಿಲ್ವಂಗಾರೆ?
ಗೊತ್ತಲ್ಲ, ಬಂದ್ರೆ ಚಂದಾಗಿ ಉಗಿತಾನೆ ಕ್ಯಾಕೊಡ್ಸ್ ಮಕ್ಕೆ ಅಂತ. ಅದಕ್ಕೆ ಬಂದಿಲ್ಲಕ್ಕ ಸುಮ್ಕಿರು. ಅವಳು ಅವನ ಅಲ್ಲಕ್ಕನವ ಈ ಬಡ್ಡಿಯ ನಾನು ನಿಜಕ್ಕೂ ನಂಗೆ ಗೊತ್ತಿರೋ ಕೋಪಕ್ಕೆ ಅದು ತುಂಡು ತುಂಡ ಕತ್ತರಿಸ್ಬಿಟ್ಟು ಹೋಗೋದ ಅನ್ಕ ಅನ್ನಷ್ಟು ಕೋಪತ್ಬಿಡ್ತದೆ. ಅವು ಎಣ್ಣ ತಂದು ಇರ್ಸ್ಕೊಂಡು ಮನೆ ಹಾಳು ಮಾಡ್ಬಿಟ್ಲಲ್ಲವ, ಸಂಸಾರ ಹಾಳು ಮಾಡ್ಬಿಟ್ಲಲ್ಲವ. ಹಾಂ, ಎಲ್ಲಾರಿ ಮಗಳಿಗೆ ಒಳ್ಳೆ ಬುದ್ಧಿ ಹೇಳಿ ಹೋಗವ ನಿನ್ನ ಗಂಡ ಮನೆ ಬಾಳಟ ಮಾಡು ಅಂತ ಹೇಳ್ಕೊಡ್ದಾನೆ ಬಿಟ್ಟು ಈ ಕೆಲಸ ಮಾಡಿದ್ಲ ಇವಳು ಸರಿಯಾಗಿ ಹೇಳು ಹೇಳವ. ಎಷ್ಟು ಕೋಪ ತಕ್ಕಿಲ್ಲ ನನಗೆ. ಆ ಮುಂಡೆ ಕತ್ತರಿಸ್ಬಿಡೋಣ ಅನಿಸ್ತದೆ. ಏನು ಮಾಡಿ ಈಗ ಬೇರೆ ಗಂಗೆ ಕಟ್ಕೊಂಡಿವ್ನಿ, ಅವಳು ಬಿಟ್ಬಿಟ್ಟು ಹೋದ್ರೆ ಏನು ಅಂದರೋ ಏನು ಅನ್ಕೊಂಡು ಸುಮ್ಮನೆ ಅವಳು ನಡ್ನೀರ ಕೈ ಬಿಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ಬಾಯ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ಇವ್ನಿ. ಇಲ್ಲ ಅಂದಿದ್ರು ಮಾತ್ರ ಅವಳನ್ನ ಸುಮ್ಮನೆ ನಾನು ಬಿಟ್ಕೊಡ್ತಿರ್ತಿಲ್ಲ ನಾನು. ತರದ್ರ ಬಡ್ಡಿ ಏನವ ಹಿಂಗೆ ಅವತಾರಗಳು ಆಡ್ತಿದಾರು, ದಿಸುಕೋನಂತರ ದಿಸುಕೋನಂತರ ಅವತಾರ ಆಡ್ತಾರೆ. ಹೇಳೋರು ಕೇಳೋರು ಇಲ್ದಂಗೆ ಆಗೋದೆ ಕಣವ, ಹೇಳೋರು ಕೇಳೋರು ಇಲ್ದಂಗೆ ಆಗ್ಬಿಟ್ಟದೆ.
ನೀನ್ ಯಾಕೆ ಕೇಳಕೋದಿ ಮಗ? ನೀನ್ ಯಾಕೆ ಕೇಳಕೋದಿಯೇ? ಸಾವಿತ್ರಕ್ಕ ಬಕ್ಕ ಬಳಿಕೆ. ಓ, ಇನ್ನೂ ಹೋಗಿಲ್ವಪ್ಪ?
ಓ ಇಲ್ಲ ಕತ್ ಬಾನಿಂಗಮ್ಮ, ಈಗ ಹೋಗಕ್ಕೆ ಅಂತ ಕೂತಿದೆ ಕತೆ.
ನಾಳೆ ಸುಮಾರು ಹೊತ್ತಾಗಿಲ್ವಾ?
ಆಗದೆ ನೀರು ಕತ್ತಿದೆ ಗೊತ್ತಾಗಿ ಹೋಗದ ಅಂದ್ಬಿಟ್ಟು ಹೋಗದ ಅಂತ ಹೊಂಟಿದೆ. ಅಷ್ಟಕ್ಕೆ ಹೂವು ಕೂತ್ಕೋಸಿ ಮಾತಾಡ್ಬೇಕು ಅಂದ್ಲು, ಅದಕ್ಕೆ ಕೂತ್ಕೊಂಡೆ.
ಕುತ್ಕಕ್ಕ ಅಕ್ಕ ಕುತ್ಕೋ. ಓ, ಏನವ ಏನೋ ಹೂವ ಮಗನ್ ಮಾತ್ಕೋತೆ. ಅಯ್ಯೋ ಅಕ್ಕ ಸುಮ್ನೀರು. ನಿಜಕ್ಕೂ ನಮ್ಮನೆ ಅಂತ ವಿಚಿತ್ರ ಜನಗಳು ಎಲ್ಲೂ ಇಲ್ಲ ಕನಕ ದೇವ್ರಣೆಗೂ. ಹೇಳ್ತೀಯೇ ಆ ನೆನೆ ದಿವ್ಸ ಬಂದವಳೆ ಕನಕ, ಅಜ್ಜಿ ಅನ್ಕೊಂಡು ರಾಗ ಹೇಳ್ಕೊ ಬಂದವಳೆ. ಅವತ್ತಿಂದ ಅಜ್ಜಿ ಅವಳೇ ಇಲ್ಲ ಅನ್ನೋದು ಗೊತ್ತಿತ್ತು, ಸತ್ತೋಗಿದ್ಲು ಅವ್ರ ಅಜ್ಜಿ. ನೆನ್ನೆ ದಿವಸ ಇದ್ದಕ್ಕಿದ್ದಂಗೆ ಉಟ್ಬಿಟ್ಲು. ಯಾವ್ಯಾವ ಥರದಲ್ಲಿ ಆಡ್ತಾರೆ ಗೊತ್ತಕ್ಕ, ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತವ್ರೆ ಅಂತ. ಯಾರಕ್ಕ ಏನು ಚಿನ್ನು ಕನಕ ಬಂದಿದ್ಲು, ಅದೇನೋ ಗಂಡ ಡೈವರ್ಸ್ ನೋಟಿಸ್ ಕಳ್ಸಿದಾನಂತೆ, ನಂಗೆ ಕೇಳ್ಕೊಟ್ಟು ಬಾಳಕಾಕಿಲ್ಲ ಅಂತ. ಅದಕ್ಕೆ ಕಳ್ಸೋನೆ ಅನ್ಕೊಂಡು ಓಡ್ ಬಂದಿದ್ಲು ಚೀಟಿ ತಗೊಂಡು ಅಪ್ಪಂಗೆ ತೋರಕ್ಕೆ ಅಂದ್ಬಿಟ್ಟು ಹೋಗ್ದಿ ಕಳಿಸ್ದೆ. ಅಯ್ಯೋ ಅವನ್ ತಾನೇ ಯಾಕಕ್ಕ ಯಾಕೆ ಡೈವರ್ಸ್ ಕೊಡ್ತಿದ್ದಾನು, ಅದೇನು ನೋಡ್ ಸರಿ ಮಾಡಿ ಮಗ ತಗೆ.
ಅಲ್ಲಕ್ಕ ನಿಂಗಮ್ಮ, ನೀನು ಹಂಗ್ ನೋಡಿ ನೋಡಿ ಕಂಡು ಕಂಡು ಹಿಂಗೆ ಅಂತೀಯಲ್ಲ ನೀನು. ನಾವು ಅವರಿಂದ ಎಷ್ಟು ಅವಮಾನಗಳು ಅನುಭವಿಸಿವಿ ಅನ್ನೋದು ನನಗೆ ಗೊತ್ತು ಕಣಮ್ಮ. ಇವತ್ತು ತಲೆ ಎತ್ಕೊಂಡು ತಿರ್ಗಕ್ಕಾಗಿಲ್ಲ ನಮಗೆ, ಅಷ್ಟು ನಾಚಿಕೆ ಆಯ್ತದೆ. ಹಾಂ, ಅವರಿಂದ ಮಾನ ಮರುದಿ ಕಳ್ಕೊಂಡು ಇವತ್ತು ಹೆಂಗೋ ನೆಮ್ಮದಿಗೆ ಇರೋದು ಅನ್ಕೊಂಡು ನಾವು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಿದ್ರು ನಮ್ಗೆ ನೆಮ್ಮದಿ ಕೊಡೋಕ್ಕಿಲ್ವಲ್ಲ ಈ ಬಡ್ಡೆತಾವು. ಏನು ಮಾಡ್ಬೇಕು ನಿಂಗಮ್ಮ? ಅಲ್ಲ, ಅವ್ನು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ. ಇಲ್ಲ ಅದು ನೋಡ್ಕೊಳ್ಳಿಲ್ಲ ಅಂದ್ರೆ ಬೇಕಾದ್ರೆ ಆ ಬಡ್ಡೆ ಅನ್ಬಿಟ್ಟು ಏನು ಬಾಳು ನನ್ನ ಮಗಳು ಅನ್ಬೋದು. ಹನ್ನೆರಡು ಇಪ್ಪತ್ತನೂ ಎಲ್ಲನೂ ಅಚ್ಚುಕಟ್ಟಾಗಿ ತರತ್ತಾವ ಬಿಡತ್ತಾವ ಎಲ್ಲ ತಾವು ಅಷ್ಟು ಚೆನ್ನಾಗಿದ್ನಲ್ಲ. ಹಾಂ, ಈ ಬಡ್ಡೆ ಎತ್ತಕ್ಕೆ ಒಂದು ಚೂರಾರೆ ಬುದ್ಧಿ ಬೇಡವಾ?
ಅಯ್ಯೋ ನಿನ್ನ ಮಗಳು ಭಾಳ ಚಂಗ್ಲು ಬಿದ್ದೋದ್ಲಕ್ಕ ಸುಮ್ಕಿರ್ ಮಗ. ಹಿಂಗಂತಾಳ ನೀವು ಅಮ್ಮ ಸಿಕ್ಕಿಲ್ಲ, ಅವನ ಜೊತೆ ಸೇರ್ಕೊಂಡು ಸೇರ್ಕೊಂಡು ಆಡ್ಬಾರ್ದು ಆಟಗಳು ಆಡ್ಕೊಂಡು ಇವತ್ತು ಆ ಮಗಿನ ಬಿಟ್ಬಿಟ್ಟು ನಮಗೆ ಯಾವತ್ತು ಅಕ್ಕ ನೀನು ಬಂದಿದ್ದಲ್ಲ ಕೇರ್ ನಗರಕ್ಕೆ ಗೃಹ ಪ್ರವೇಶಕ್ಕೆ ಹೋದಾಗಪ್ಪ ಎತ್ಕೊ ಬಂದು ತೊಡೆ ಮೇಲೆ ಕುಣ್ಸ್ಕೊಂಡು ಕುಂತಿರೋನು ಪಾಪ ಪಾಯಿ. ಅವನು ಇಟ್ಟು ಗಾತ್ರ ಆಗೋಗನೆ ಸಣ್ಣಕ್ಕೆ ಕಣ್ಮಗ, ಸಣ್ಣಗಾಗೋಗನೆ ಪಾಪ ಚೆನ್ನಾಗಿದ್ದನು. ಸಣ್ಣಕ್ಕಾಗನು ಏನೋ ಅವ್ನು ತಪ್ಪು ಮಾಡ್ದ ಇವತ್ತು ನಾನು ಸಾಕಾಕಿಲ್ಲ ಅಂದಿಲ್ಲಪ್ಪ. ಅವನು ಕೆಟ್ಟವನಾಗಿದ್ರೆ ಆ ಮುಗಿನ ಅವನು ನೋಡ್ಕೊತಿದ್ನ. ಅವಳಿಗೆ ಬೇಡ, ಅವಳು ಎತ್ತ ತಾಯಿಗೆ ಬೇಡ ನನಗೇನು ಅಂದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗೋನು. ಆ ನನ್ನ ಮಗ ಅನ್ನೋದು ಯಾವ ಮನ್ಸಲ್ಲಿ ಕುಂತ್ಬಿಟ್ಟದೆ ಮಗ, ಸರಿಯಾ? ಅವನು ತೊಡೆ ಮ್ಯಾಗ ಹಾಕೊಂಡು ಪಾಪ ಒಯ್ದನ್ನ ತಾನೇ ಮಗಿಗೆ ಅನ್ನ ಉಣಿಸ್ತಿದ್ದ. ಹಂಗುವೆ ಸಾವಿತ್ರ ಕೊಡಿಸಿವು ನಾವು ಉಣಿಸ್ತೀವಿ ಅಂದ್ರುವೆ ಇಲ್ಲ ಕದ್ ಬಿಡಿ ನಾನು ಉಣಿಸ್ತೀನಿ ಅಂದ್ಬಿಟ್ಟು ತೊಡೆ ಮೇಲೆ ಕುಣಿಸ್ಕೊಂಡು ಅವನು ಉಂಡ್ಬಿಟ್ಟು ಮಗಿಗೆ ಎಲ್ಲ ಉಣಿಸ್ತಾ. ಆ ನೋಡಿದಾಗ ನಮಗೆ ಕಳ್ಳ ಬಕ್ಕಳಂಗೆ ಹಾಕಿಲ್ವಪ್ಪ. ನಿನ್ನ ಮಗಳಿಗೇನು ಬುದ್ಧಿ ಇಲ್ವಾ? ಅಚ್ಚುಕಟ್ಟಾಗಿ ನೋಡ್ಕೊಳತ್ತಾವ ಇರ್ತಾನೆ ಬಿಟ್ಟು ಇದೆಲ್ಲ ಪಾಳತ್ಬೇಕು ಅನ್ನೋದು ಏನಿದ್ದದ್ದು ಏನಿದ್ದದ್ದು ಹೇಳು.
ಅಯ್ಯೋ ಬಡ್ಡೆ ತವಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ ಕಣ್ಣಿಂಗಮ್ಮ, ಎಷ್ಟು ಹೇಳಿದ್ರು ಅಷ್ಟೇ. ನಾನು ಗಿಳಿ ಗಿಳಂಗೆ ಹೇಳ್ಕೊಂಡು ಬೇಡ ಕಣವ ಬೇಡ, ಒಳ್ಳೆ ಬುದ್ಧಿ ಕಲ್ತ್ಕವ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತಲ್ಲಿ ಯಾಕೋಕೆ ತಗೊಳಕಿಲ್ಲ ಬಡ್ಡತ್ತದು. ಆರಾಮ್ ಹೇಳ್ದಂಗೆ ಕೇಳ್ಕೊಂಡು ಸ ಕುಣಿತಾಳೆ, ಕುಣೀಲಿ ಸುಮ್ಕಿರು. ಬರ್ಲಿ ನಾನು ಮಾತ್ರ ಯಾರು ಯಾಲಿ ಕಣಮ್ಮ ನಿಂಗಮ್ಮ. ಈಗ ನಾನು ನಾನೇ ತಕೋ ಎರಡು ತಿಂಗಳು ಹೊಂಟೋದ್ಲು ಹೇಳ್ದಂಗೆ ಕೇಳ್ದಂಗೆ ತಕೋ ಅಪ್ಪತ್ಕೊಂಡು ಗಂಗೆ ಮದುವೆ ಅದೇ. ಹಂಗೆ ಅವನು ಒಂದೂವರೆ ವರ್ಷದಿಂದ ನಾನು ಕಾದಾನೆ, ಬಂದಾಳೇನೋ ಬಂದಾಳೇನೋ ಅಂತ. ಇವಳು ಹೋಗ್ನಿಲ್ಲ, ಇವಳಿಂದ ತಪ್ಪು ಮಾಡ್ಕೊಬಿಟ್ಟು ಇವತ್ತು ನಾವು ಅವ್ರನ್ನ ದೂರಂಗಿದ್ದದ. ಆಲ್ ಹೇಳು, ಆಲಿ ಬಿಡು ಅವನ ಮದುವೆ. ಅದಕ್ಕೆ ನನ್ನ ತಲೆನೇ ಕೆಡ್ಸ್ಕೊಳಕಿಲ್ಲ ನಾನು. ಇವತ್ತು ನಮ್ಗೊಂದು ಕಾನೂನು ಅವ್ರಿಗೊಂದು ಕಾನೂನು ಅನ್ನಕತ್ತದ ಅನ್ನಕತ್ತದ ನಿಂಗಮ್ಮ.
ಅಯ್ಯೋ ಹಂಗ ಅನ್ನಕ್ಕದಪ್ಪ, ಹಂಗ ಅನ್ನಕ್ಕದದ ಬೇಡ ಅಪ್ಪ. ನೋಡಿಲಿ ಹೇಳೋರು ಕೇಳೋರು ಇಲ್ದಂಗೆ ಆಗೋಯ್ತದೆ. ಬಂದ್ರುವೆ ಅದೇನು ಕುತ್ಕೊಂಡು ಸುಮ್ಮ ಸಮಾಧಾನದಿಂದ ಮಾತಾಡು ನೀನು.
ಹ್ಞೂ ಆ ಬಡ್ಡಿಯಾಕು ಸಾವಾಸವೇ ಬೇಡ ನನಗೆ. ಆ ಬಡ್ಡಿದು ನಾನು ನನ್ನ ಮಗಳೇ ಇಲ್ಲ ಅಂತ ನಾನು ಯಾವತ್ತೂ ತೀರ್ಮಾನ ಮಾಡ್ಕೊಬಿಟ್ಟೆ. ಅವಳು ಯಾವಾಗ ಅವ್ರು ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಕ್ಕಾದ್ಲು. ನಾನು ರೂಢ್ ಸರಿ ಬತ್ತಿಲ್ಲ, ನಾನು ಗಿಳಿ ಗೇಳಂಗೆ ಹೇಳ್ದೆ, ಯವ್ವ ಬೇಡ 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 ಅಂತ ಎಷ್ಟು ಹೇಳಿದ್ರು ಅವಳು ಅವ್ರ ಅವ್ವನ ಮಾತು ಕಟ್ಕೊಂಡು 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 ಅದ್ಗೆಟ್ ಹೋದ್ಲು.
ಅದ್ಗೆಡ್ಸ್ಬಿಟ್ಲು ಕನಕ ಹೆಣ್ಣ ಅದ್ಗೆಡ್ಸ್ಬಿಟ್ಲು. ಅಲ್ಲಿ ಕರ್ಕ ಹೋಗೋದು, ಇಲ್ಲಿ ಕರ್ಕ ಹೋಗೋದು, ಫೋನ್ ತಕೊಡೋದು. ಒಂದು ಲಕ್ಷ ಕೊಟ್ಟು ತಕೊಟ್ಟಳು ನೋಡು ಫೋನ. ಯಾಕವ ಹೆಣ್ಗೆ ಯಾಕಕ್ಕ ಒಂದು ಲಕ್ಷದ ಫೋನು ಅಂತೆ ಫೋನ್ ಬೇಕಾ ಅವಳಿಗೆ? ಆ ಟಪ್ಪನ ಫೋನು ಹಾಂ ಒಂದು ಲಕ್ಷ ರೂಪಾಯಿ ಫೋನಲ್ಲಿ ಮಾತಾಡ್ಬೇಕಕ್ಕ ಅವಳು. ಎಲ್ಲಾರಿ ಅದೇ ಒಂದು ಲಕ್ಷಕ್ಕೆ ಒಂದು ಏನಾರು ಒಂದು ಒಡವೆ ಮಾಡಿಸಿದ್ರೆ ಮನೇಲಿ ಒಡವೆ ಇರ್ತಿತ್ತಿಲ್ವೇ? ಫೋನ್ ಏನು ಮಾಡಕ್ಕೆ? ಹಾಂ ಇವಳು ಫೋನ್ ಆಗ ಕಡ್ಡಿಗೆ ಸಿಗಿಸ್ಕೊಬಿಡೋದು, ಕುಣಿಯೋದು ಕನಕ. ಫೋನ್ ಮುಂದ್ಗಡೆ ನಿಂತ್ಕೊಂಡು ಕುಣಿಯೋದು. ಅವ್ವ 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 ಅವ್ರ ಆಟಗಳು ಹಾಕ ನೋಡಿ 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 ಬೆಪ್ಪಂದಂಗೆ ಆಗೋಗಿತ್ತು ಕನಕ ನನಗೆ. ಬೆಪ್ಪಂದಂಗೆ ಆಗ್ಬಿಟ್ಟಿತ್ತು ನನಗೆ. ಸದ್ಯಕ್ಕೆ ಹೆಂಗೆ ಕಣ್ಣು ಮರೆಗೆ ನಾವು ಇತ್ತಾಗಿವಿ, ಅವ್ರು ಹೆಂಗಾರು ಮಾಡ್ಕೊಳ್ಳಿ ಅತ್ತಾಗಿ. ಬಂದೋಳೆ ಮನೆಗೆ ಬಂದ್ಬಿಟ್ಟು ಅಪ್ಪ ಎಲ್ಲಿದ್ದದ ಅಪ್ಪ ಎಲ್ಲಿದ್ದದ ಅಂತ ಇವತ್ತು ಅಪ್ಪ ಗ್ಯಾಪ್ನಕ್ಕೆ ಬಂದೇನೋ. ಅವತ್ತಿನ ಜ್ಞಾನ ಇತ್ತಿತ್ತಿಲ್ಲ ಅಪ್ಪ, ಅವನೇನದು ಮರ್ತು ಬಿಟ್ಟಿದ್ಲು. ಈ ಕಷ್ಟ ಬತ್ತಲ್ಲ, ಕಷ್ಟ ಬಂದಷ್ಟು ಅಪ್ಪ ಗ್ಯಾಪ್ನಕ್ಕೆ ಬಂದ್ಬಿಟ್ಟ. ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ಥೂ. ಮಾನ ಮಾನ ಮರೋದಿಗಲ್ವಕ ಬಟ್ಟೆ ಹುಟ್ಟಿರೋದು, ಇನ್ಯಾತ್ ಕೊಟ್ಟಿದಾರಕ್ಕ. ಅಯ್ಯೋ ನಿಜ ಅಲ್ವಾ ಇನ್ನೇನು. ಅಯ್ಯೋ ನಿಮ್ಮ ಕಮಲಿ ಬುದ್ಧಿ ಕಲಿನಿಲ್ಲ, ಅವಳು ಕಲಿನಿಲ್ಲ, ಮುಗಿಗುವ ಬೆಣಗು ಕಲಿಸ್ನಿಲ್ಲಕ್ಕ ಸುಮ್ಕಿರು.
ಕಲಿಸ್ತಾಳೆ ಕಲಿಸ್ತಾಳೆ, ಅವಳು ಬುದ್ಧಿ ಬೇರೆ, ಅವಳು ಕಲ್ತಿರೋ ಚನಕೆ ಅವಳಿಗೆ ಬೇರೆ ಹೇಳ್ಕೊಡ್ತಾಳೆ. ಸರಿ ನಿಂಗಮ್ಮ, ಆ, ಬತ್ತೀನಿ ಮತ್ತೆ.
ಹೋಗ್ ಮಗ, ನೀನ್ ತಲೆಗೆಸ್ಕೋಬೇಡ, ಹೋಗ್ ನಿನ್ ಬಂಗ ನೀನ್ ನೋಡೋಗು. ಸುಮ್ಮನೆ ಪಾಪ ಅದೇ ಯಾಕೆ ಅದು ಇದು ಅಂತ ಅಂಟಿಸ್ಕೋಬೇಡ, ನೀನ್ ಭಂಗ ಮಾಡೋಕಂತ ನೀನು.
ಸರಿ ಕಣ್ಣಿಂಗಮ್ಮ, ಆಯಿತು, ಬತ್ತೀನಿ.
ಸರಿ ಕಣಪ್ಪ, ಆಯ್ತು, ಓಟ್ ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.